ನೋಡಿದ್ರಲ್ಲ ವೀಕ್ಷಕರೇ, ಮುಂಗಾರು ಸನಿಹದಲ್ಲಿದೆ. ಮುಂಗಾರು ಮಳೆ ತರುವಂಥ ಆನಂದ ಬಹಳ ಮುದ ನೀಡುವಂಥದ್ದು. ಕೃಷಿ ಚಟುವಟಿಕೆ ಗರಿಗೆದಲಾರಂಭಿಸಿದೆ. ಈ ಸನ್ನಿವೇಶದಲ್ಲಿ ಮಾನ್ಸೂನ್ ಎಂದರೇನು, ಮುಂಗಾರು ಮತ್ತು ಹಿಂಗಾರಿಗೆ ವ್ಯತ್ಯಾಸ ಏನು ಮತ್ತು ಇತರ ವಿವರ ಇಲ್ಲಿದೆ ನೋಡಿ. ಇದುವೇ ಸುದ್ದಿಯ ಸದ್ದು ವಿಶೇಷ ಕಾರ್ಯಕ್ರಮ. ನಾನು ನಿಮ್ಮ Sachendra ambagilu. Hindu ಮಹಾಸಾಗರ ಮತ್ತು ದಕ್ಷಿಣ ಏಷ್ಯಾಗಳ ಮೇಲೆ ಶ್ರಾಯಿಕವಾಗಿ ಬೀಸುವಂತಹ ಕ್ಲಪ್ತ ಮಾರುತ ಋತು ಎಂಬುದನ್ನು ಮಾನ್ಸೂನ್ ಎಂದು ನಾವು ಹೇಳುತ್ತೇವೆ. ಮೌಸಿಮ್ ಎಂಬ ಅರಬ್ಬಿ ಭಾಷೆಯ ಪದ ಈ ಮಾನ್ಸೂನ್ ಪದದ ಮೂಲ. ಈ ಮಾರುತಗಳು ವರ್ಷದಲ್ಲಿ 6 ತಿಂಗಳು ಈಶಾನ್ಯದಿಂದಲೂ ಉಳಿದ 6 ತಿಂಗಳು ನೈಋತ್ಯದಿಂದ ಬೀಸುವು. ಮಾನ್ಸೂನ್ ಎಂಬ ಪದದ ಬಗ್ಗೆ ಕಾರಾರುವಕ್ಕಾದ ವ್ಯಾಖ್ಯಾನ ಬಗ್ಗೆ ಅಭಿಪ್ರಾಯ ಭೇದವಿದೆ. ಅರಬ್ಬಿ ಸಮುದ್ರದ ಮೇಲೆ ಬೀಸುವ ವಿಪರ್ಯಾಯ ಮಾರುತ ವ್ಯವಸ್ಥೆಯನ್ನು ವಿವರಿಸುವುದಕ್ಕಾಗಿ ನಾವಿಕರು ಮಾನ್ಸೂನ್ ಪದವನ್ನು ಶತಮಾನಗಳಿಂದ ಬಳಸುತ್ತಿರುವುದು ಕಾರಣ ಈ ರೂಢಿಗೆ ಬಂದಿದೆ. ದೇಶದ ಚಾಲ್ತಿಯಲ್ಲಿರುವ ಅಥವಾ ಪ್ರಬಲವಾದ ಗಾಳಿಯ ದಿಕ್ಕಿನಲ್ಲಿ ಋತುಮಾನ ಬದಲಾವಣೆಯನ್ನು ಮಾನ್ಸೂನ್ ಅಥವಾ ಮಳೆಗಾಲ ಎಂದು ಹೇಳಬಹುದು. ಮಾನ್ಸೂನ್ಗಳು ಉಷ್ಣವಲಯದ ಬಹುತೇಕ ಭಾಗಗಳಲ್ಲಿ ಆರ್ದ್ರ ಮತ್ತು ಶುಷ್ಕ ಋತುಗಳನ್ನು ಉಂಟುಮಾಡುತ್ತದೆ. ಭಾರತಕ್ಕೆ ಸಂಬಂಧಿಸಿ ಮಾನ್ಸೂನ್ಗಳು ಹೆಚ್ಚಾಗಿ ಹಿಂದೂ ಮಹಾಸಾಗರದೊಂದಿಗೆ ಸಂಬಂಧವನ್ನು ಹೊಂದಿದೆ. ಮಾನ್ಸೂನ್ ಯಾವಾಗಲೂ ಶೀತದಿಂದ ಬೆಚ್ಚಗಿನ ಪ್ರದೇಶಗಳಿಗೆ ಬೀಸುತ್ತದೆ. ಸಮ್ಮರ್ ಮಾನ್ಸೂನ್ ಅಥವಾ ಮುಂಗಾರು ಮತ್ತು ವಿಂಟರ್ ಮಾನ್ಸೂನ್ ಅಥವಾ ಹಿಂಗಾರು ಈ ಎರಡು ಭಾರತ ಮತ್ತು ಆಗ್ನೇಯ ಏಷ್ಯಾದ ಹೆಚ್ಚಿನ ಹವಾಮಾನಗಳನ್ನು ನಿರ್ಧರಿಸುತ್ತದೆ. ಮಾನ್ಸೂನ್ ಮಾರುತಗಳು ಮಾರುತಗಳ ವಿಪರ್ಯಾಯತೆ ಮೂಲಕ ಗುರುತಿಸಲಾಗುತ್ತದೆ. ಆದರೂ ಬಹುಮಟ್ಟಿಗೆ ಮಳೆ ಬೀಸುವಿಕೆಯ ಕಾರಣದಿಂದಲೇ ಈ ಮಾರುತಗಳಿಗೆ ಪ್ರಾಮುಖ್ಯತೆ ಇದೆ. ಭಾರತ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶಗಳು ನೈಋತ್ಯ ಜೂನ್ನಿಂದ ಸೆಪ್ಟೆಂಬರ್ನವರೆಗೆ ಮಾರುತ, ಅಂದರೆ ಈಗ ದೇಶ ನಿರೀಕ್ಷಿಸುತ್ತಿರುವಂತಹ ಮಾರುತ ಅದುವೇ ಮುಂಗಾರು, ಮತ್ತು ಈಶಾನ್ಯ ಅಂದರೆ ಡಿಸೆಂಬರ್ನಿಂದ ಮಾರ್ಚ್ ಎರಡು ಮಾನ್ಸೂನ್ ಮಾರುತಗಳಿಗೆ ಪ್ರಭಾವವಿದೆ. ಮಾನ್ಸೂನ್ ಅವಧಿಯಲ್ಲಿ ಹಿಂದೂ ಮಹಾಸಾಗರ ಎರಡು ಬದಿಗಳಲ್ಲಿ ಕಡಿಮೆ ಒತ್ತಡದ ಪ್ರದೇಶಗಳು ಮತ್ತು ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ರೂಪುಗೊಳ್ಳುತ್ತವೆ. ಹೀಗೆ ರೂಪುಗೊಳ್ಳುವಂತಹ ಮಾನ್ಸೂನ್ ನೈಋತ್ಯ ಮಾನ್ಸೂನ್ ಶುರುವಾದರೆ ಮಳೆಗಾಲ ಶುರುವಾದಂತೆ. ಇದು ಕೃಷಿ ಚಟುವಟಿಕೆಗೆ ಪೂರಕ. ಈ ಸಲ ನೈಋತ್ಯ ಮಾರುತ ಜೂನ್ನಿಂದ ಮೊದಲ ವಾರದಲ್ಲಿ ಕೇರಳಕ್ಕೆ ಕಾಲಿಟ್ಟಿದೆ. ಬೇಗನೆ ಮಳೆಗಾಲ ಶುರುವಾಗುವಂತಹ ನಿರೀಕ್ಷೆಯೂ ಇದೆ. ಗಾಳಿಯ ಸಾಂದ್ರತೆ ಹೆಚ್ಚಾದಷ್ಟು ಗಾಳಿಯ ಒತ್ತಡ ಜಾಸ್ತಿ ಇರುತ್ತದೆ. ಆದರೆ ತಾಪಮಾನ ಹೆಚ್ಚಿರುವ ಪ್ರದೇಶಗಳಲ್ಲಿ ಗಾಳಿಯ ಒತ್ತಡ ಕಡಿಮೆ ಇರುತ್ತದೆ. ಯಾಕೆಂದರೆ ಗಾಳಿಯ ಕಣಗಳು ಬಿಸಿಯಾದಾಗ, ಅವುಗಳಿಗೆ ಚಲನಶಕ್ತಿ ಸಿಕ್ಕಾಗ ಒಂದನ್ನೊಂದು ಅದು ಒತ್ತಡದಿಂದ ಗಾಳಿಯ ಕಣಗಳ ಸಂಖ್ಯೆ ಕಡಿಮೆಯಾಗಿ ಸಾಂದ್ರತೆ ಮತ್ತು ಒತ್ತಡ ಕೂಡ ಕಡಿಮೆಯಾಗುತ್ತದೆ. ಈ ರೀತಿ ಒತ್ತಡ ಕಡಿಮೆಯಾದಾಗ ಅಲ್ಲಿಗೆ ಜಾಸ್ತಿ ಒತ್ತಡ ಇರುವ ಗಾಳಿ ಬರುತ್ತದೆ. ಭಾರತವು ಸಮಭಾಜಕ ವೃತ್ತದ ಮೇಲಿದ್ದು ಭೂಮಿ ಸ್ವಲ್ಪ ಓರೆಯಾಗಿರುವುದರಿಂದ ಭೂಮಿಯ ಬೇರೆ ಬೇರೆ ಭಾಗಗಳ ಮೇಲೆ ಬೇರೆ ಬೇರೆ ಸಮಯದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಬೀಳುತ್ತವೆ. ಹೀಗಾಗಿ ಉತ್ತರಾರ್ಧ ಗೋಳದಲ್ಲಿ ಬೇಸಿಗೆ ಇದ್ದಾಗ ಕರ್ಕಟಕ ಸಂಕ್ರಾಂತಿ ವೃತ್ತ ರೇಖೆ ಇರುವ ಭಾಗದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿಯ ಮೇಲೆ ಬೀಳುತ್ತದೆ. ಅಂದರೆ ಭಾರತದ ಮಧ್ಯಭಾಗದ ಪ್ರದೇಶ ಮತ್ತು ಅದರ ಮೇಲಿನ ಭಾಗಗಳಲ್ಲಿ ಹೆಚ್ಚು ಬಿಸಿಲು ಬೀಳುತ್ತದೆ. ಆದ್ದರಿಂದ ಅಲ್ಲಿನ ಭೂಪ್ರದೇಶ ಜಾಸ್ತಿ ಬಿಸಿಯಾಗುತ್ತದೆ. ಹೀಗಾಗಿ ಅಲ್ಲಿನ ಗಾಳಿ ಹೆಚ್ಚು ಬಿಸಿಯಾಗಿ ಕಡಿಮೆ ಒತ್ತಡ ಉಂಟಾಗುತ್ತದೆ. ಆದರೆ ಅದೇ ಸಮಯದಲ್ಲಿ ಅರಬ್ಬಿ ಸಮುದ್ರದ ಮೇಲಿರುವಂತಹ ಗಾಳಿಯು ಭೂಮಿಯ ಮೇಲಿರುವ ಗಾಳಿಯಷ್ಟು ಬಿಸಿಯಾಗಿರುವುದಿಲ್ಲ. ಹೀಗಾಗಿ ಸಮುದ್ರದ ಮೇಲಿನ ಗಾಳಿಯಲ್ಲಿ ಕಣಗಳು ಹೆಚ್ಚು ಒತ್ತಡದಲ್ಲಿರುತ್ತದೆ. ಈ ರೀತಿ ಆದಾಗ ಗಾಳಿ ಹೆಚ್ಚು ಒತ್ತಡವಿರುವ ಪ್ರದೇಶದಿಂದ ಕಡಿಮೆ ಒತ್ತಡ ಇರುವ ಪ್ರದೇಶಕ್ಕೆ ಬರುತ್ತದೆ. ಆದರೆ ಅರಬ್ಬಿ ಸಮುದ್ರದ ಮೇಲಿರುವ ಗಾಳಿ ಭಾರತದ ಭೂಭಾಗದ ಮೇಲೆ ಬರುತ್ತದೆ. ಅಂದರೆ ಇವು ಬರುವಾಗ ತೇವಾಂಶವನ್ನು ಹೊತ್ತುಕೊಂಡು ತರುತ್ತದೆ. ಪಶ್ಚಿಮ ಘಟ್ಟಗಳ ಸಾಲುಗಳಿಗೆ ಅಡ್ಡ ಬಂದು ಗಾಳಿಯ ಮೇಲಕ್ಕೆ ಏರಿದಷ್ಟು ತಂಪಾಗುತ್ತವೆ. ತೇವಾಂಶದಲ್ಲಿದ್ದ ನೀರು ಮಳೆ ಹನಿಯಾಗಿ ಭೂಮಿಯ ಮೇಲೆ ಸುರಿಯುತ್ತವೆ. ಹೀಗೆ ಜೀವನ. ಮೊದಲ ವಾರದಲ್ಲಿ ಕೇರಳವನ್ನು ಪ್ರವೇಶ ಮಾಡುವ ಮುಂಗಾರು ಮಾರುತಗಳು ಸೆಪ್ಟೆಂಬರ್ವರೆಗೆ ಪಶ್ಚಿಮ ಮತ್ತು ಮಧ್ಯ ಭಾರತದಲ್ಲಿ ವರ್ಷಕ್ಕೆ ಆಗುವ ಶೇಕಡ 90ರಷ್ಟು ಮಳೆಯನ್ನು ಸುರಿಸುತ್ತವೆ. ದಕ್ಷಿಣ ಮತ್ತು ಈಶಾನ್ಯ ಭಾರತದಲ್ಲಿ ಸುಮಾರು 50ರಿಂದ 70ರಷ್ಟು ಮಳೆಯನ್ನು ಸುರಿಸುತ್ತವೆ. ಈ ರೀತಿ ಒಟ್ಟಾರೆಯಾಗಿ ಭಾರತದಲ್ಲಿ 200 ಮಿಲಿಮೀಟರ್ನಿಂದ 300 ಮಿಲಿಮೀಟರ್ ಮಳೆಯಾಗುತ್ತದೆ. ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ 385.5 ಮಿಲಿಮೀಟರ್, ಉತ್ತರ ಒಳನಾಡಿನಲ್ಲಿ 56 ಮಿಲಿಮೀಟರ್, ದಕ್ಷಿಣ ಒಳನಾಡಿನಲ್ಲಿ 659.9 ಮಿಲಿಮೀಟರ್, ಒಟ್ಟಾರೆಯಾಗಿ ರಾಜ್ಯಾದ್ಯಂತ 832.3 ಮಿಲಿಮೀಟರ್ ವಾಡಿಕೆಯಂತೆ ಮಳೆಯಾಗುತ್ತದೆ. ಆದರೆ ಈ ಸಮಯದಲ್ಲಿ ಮುಂಗಾರು ಮಾರುತಗಳು ತಮಿಳುನಾಡಿನಲ್ಲಿ ಹೆಚ್ಚಿನ ಮಳೆಯನ್ನು ತರುವುದಿಲ್ಲ. ಯಾಕಂದರೆ ಪಶ್ಚಿಮ ಘಟ್ಟಗಳು ಅಡ್ಡ ಬಂದಾಗ ಗಾಳಿಯು ತಂಪಾಗಿ ಹೆಚ್ಚಿನ ಮಳೆಯು ಇಲ್ಲಿಯೇ ಸುರಿದಿದ್ದು ತಮಿಳುನಾಡಿಗೆ ಹೋಗುವಾಗ ಹೆಚ್ಚಿನ ತೇವಾಂಶ ಇರುವುದಿಲ್ಲ. ಇದುವೇ ಇಂದಿನ ಸುದ್ದಿಯ ಸದ್ದು. ಇದು ಮುಂಗಾರು ವಿಶೇಷ, ಮಾನ್ಸೂನ್ ವಿಶೇಷ. ಧನ್ಯವಾದಗಳು.